ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ. ಎಸ್, ನಾನು ಇವತ್ತು ನನ್ನ ಡ್ರೆಸ್ಸಿಂಗ್ ಟೇಬಲ್ ಟೂರ್ನ ಮಾಡ್ತಾ ಇದ್ದೀನಿ. ಸೊ ನನ್ನ ಡ್ರೆಸ್ಸಿಂಗ್ ಟೇಬಲ್ ಯಾವ ರೀತಿ ಇದೆ, ನಾನು ಯಾವ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀನಿ, ಏನೇನೆಲ್ಲ ಇದೆ ನನ್ನ ಡ್ರೆಸ್ಸಿಂಗ್ ಟೇಬಲಲ್ಲಿ ಅನ್ನೋದನ್ನು ಇವತ್ತು ತೋರಿಸ್ತೀನಿ. ಆ್ಯಕ್ಚುಲಿ ಈ ವಿಡಿಯೋನ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಸಿಕ್ಕಿರಲಿಲ್ಲ, ಮಾಡೋಕ್ಕೂ ಕೂಡ ಆಗಿರಲಿಲ್ಲ. ಸೊ ಫೈನಲಿ ಇವತ್ತು ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ, ನನ್ನ ಡ್ರೆಸ್ಸಿಂಗ್ ಟೇಬಲ್ ಟೂರ್ನ ಇವತ್ತು ನಿಮಗೆ ತೋರಿಸ್ತೀನಿ. Come, let's go. So ಇದೇ ನನ್ನ ಡ್ರೆಸ್ಸಿಂಗ್ ಟೇಬಲ್. ನೀವು ನೋಡ್ತಾ ಇದ್ದೀರಾ, ಮುಂಚೆ ಆ ಕಡೆಗೆ ಫೇಸ್ ಮಾಡಿ ಈ ಥರ ಇತ್ತು, ಬಟ್ ಇವಾಗ ವಾಷಿಂಗ್ ಮಿಷಿನ್ ಇಟ್ಟಿರೋದ್ರಿಂದ ಈ ಕಡೆಗೆ ಶಿಫ್ಟ್ ಮಾಡಿದ್ದೀನಿ, ಅಂದರೆ ಈ ಫೇಸಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದು ನನ್ನ ಡ್ರೆಸ್ಸಿಂಗ್ ಟೇಬಲ್, ಸಿಂಗಲ್ ಡೋರ್ ಇರುವಂಥದ್ದು. ಸೊ ಸ್ಟಾರ್ಟಿಂಗಿಂದ ತೋರಿಸ್ಕೊಂಡು ಬರ್ತೀನಿ. ಫಸ್ಟು ಹೊರಗಡೆ ತೋರಿಸ್ತಾ ಹೋಗ್ತೀನಿ, ಏನೇನು ಇಟ್ಟಿದ್ದೀನಿ, ಯಾವ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀನಿ ಅಂತ. ಬನ್ನಿ. ಸೊ ಇಲ್ಲಿ ಮೇಲ್ಗಡೆ ಬಂದು ನನ್ನ ಫೋಟೋ ಮತ್ತು ಬೇಬಿ ಫೋಟೋ ಇಟ್ಟಿದ್ದೀನಿ. ಈ ಕಡೆ ಗ್ರೀನ್ ಕಲರ್ ಶರ್ಟ್ ಹಾಕಿರೋದು ಬಂದು ನನ್ನ ಫೋಟೋ ಬಿಫೋರ್ ಮ್ಯಾರೇಜ್. ಆ್ಯಂಡ್ ಇದು ಬೇಬಿಗೆ ಬರ್ಡೇಗೆ ಯಾರೋ ಫೋಟೋ ಫ್ರೇಮ್ ಗಿಫ್ಟ್ ಕೊಟ್ಟಿದ್ರು. ಸೊ ಹಂಗಾಗಿ ಅದಕ್ಕೆ ಫೋಟೋನ ಆ್ಯಡ್ ಮಾಡಿ ಇಟ್ಟಿದ್ದೀನಿ. ಇದು ಬಂದು ನನ್ನದು ಮತ್ತು ಡುಮ್ಮುದು ಫೋಟೋ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಆ್ಯಂಡ್ ಬಿಫೋರ್ ಅಂದರೆ ಮದುವೆ ಆಗಿದ್ದ ದಿನದ್ದು, ಅಂದರೆ ರಿಸೆಪ್ಷನ್ ದಿನ ಏನಿತ್ತು ಅದು ಮೇಲ್ಗಡೆ ಇರೋ ಫೋಟೋ. ಮತ್ತು ಇದು ಆಫ್ಟರ್ 1 ಇಯರ್ ಆದಮೇಲೆ ಆ ಕಡೆ ಈ ಕಡೆ ಇಬ್ಬರದು 1 ಇಯರ್ ಆದಮೇಲೆ ಆ ಫೋಟೋಸು. ಅದು ಬಿಟ್ಟರೆ ಇಲ್ಲೆಲ್ಲ ನನ್ನ ಬೇಬಿದು, ಇದೆಲ್ಲ ಬಂದು ಬೇಬಿ ಕಿಂಡರ್ ಜಾಯ್ ತಿಂತಾಳಲ್ವ, ಸೊ ಅದರಲ್ಲಿ ಬಂದಿರೋ ಅಂಥದ್ದು. ಅಂದರೆ ಅಷ್ಟು ಕೊಡಿಸಲ್ಲ, ಬಟ್ ಆದ್ರೂ ತಿಂದಾಗ ಯಾವಾಗಾದರೂ, ನಾನಂತೂ ಒಂದಿನನೂ ಕೊಡಿಸಿಲ್ಲ, ನನ್ನ ಸಿಸ್ಟರು ಅವರು ಇವರು ಕೊಡಿಸಿರ್ತಾರಲ್ಲ, ಆವಾಗ ತಿಂದಿರೋ ಅಂತಹ ಕಿಂಡರ್ ಜಾಯಲ್ಲಿ ಬರೋ ಅಂತಹ ಟಾಯ್ಸ್ನ ವೇಸ್ಟ್ ಮಾಡೋದು ಏನಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಆ್ಯಕ್ಚುಲಿ ಇನ್ನೂ ತುಂಬ ಇದೆ, ಇಡೋಕ್ಕೆ ಜಾಗ ಇಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಡೋರ್ ತೆಗ್ದಾಗೆಲ್ಲ ಕೆಳಗಡೆ ಬಿದ್ದೋಗುತ್ತೆ ಅಂತ ಹೇಳಿ ಅಲ್ಲಿ ಒಳಗಡೆ ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಈ ಸೈಡ್ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಎರಡು ಟಾಯ್ಸ್, ಇದು ಸ್ಮಾಲ್ ಸ್ಮಾಲ್ ಟಾಯ್ಸು ಈ ಥರದ್ದು. ಇದು ಶಿಲ್ಲು ಕೊಡಿಸಿದ್ದು, ಇದು ಕೂಡ ಶಿಲ್ಲುನೇ. ಇದು ಕೀ ಬಂಚು, ಬೇಬಿಗೆ ಈ ಥರ ಚಿಕ್ಕ ಚಿಕ್ಕ ಟಾಯ್ಸ್ ಇಷ್ಟ ಆಗುತ್ತೆ, ಹಾಗಾಗಿ ಈ ಟಾಯ್ಸ್ನ ಅವಳು ಕೊಟ್ಟರೆ ಹಾಳು ಮಾಡಿಬಿಡ್ತಾಳೆ ಅಂತ ಈ ಥರ ಡ್ರೆಸ್ಸಿಂಗ್ ಟೇಬಲಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಇದು ಅಷ್ಟೇ, ಶಿಲ್ಲು ಕೇಳಿದ್ಲು ನನ್ನ ಬೇಬಿ, ಆವಾಗ ಆನ್ಲೈನಲ್ಲಿ ಆರ್ಡರ್ ಮಾಡಿ ತೊಗೊಂಡಿರೋ ಅಂಥದ್ದು. ಇದು ಸೌಂಡ್ ಕೂಡ ಬರ್ತಿತ್ತು, ಬಟ್ ಇವಾಗ ಎಲ್ಲ ಹಾಳಾಗಿದೆ.
ಇದು ಒಂದು ಪುಟ್ಟದ ಯೂನಿಕಾರ್ನ್. ಇದು ಆ್ಯಕ್ಚುಲಿ ಕೀ ಬಂಚು. ಇದು ಗೋವಾದಲ್ಲಿ 400 ರುಪೀಸ್ ಕೊಟ್ಟೇನೋ ತೊಗೊಂಡಿದ್ದು. ಆಲ್ಮೋಸ್ಟ್ ಎಲ್ಲ ಹಾಳಾಗಿದೆ ಮತ್ತು ಗಲೀಜು ಕೂಡ ಆಗಿದೆ. ಆ್ಯಂಡ್ ಇಲ್ಲಿ ನನ್ನ ಡೈಲಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಮಾಯ್ಶ್ಚರೈಸರ್ ಆಗಿರ್ಬೋದು ಆ್ಯಂಡ್ ಫೇಸ್ ಕ್ರೀಮ್ ಆಗಿರ್ಬೋದು ಆ್ಯಂಡ್ ಏನಿದು ಸನ್ಸ್ಕ್ರೀನು. ನೆಕ್ಸ್ಟ್ ಇಲ್ಲಿ ಬಂದು ನನ್ನ ಬಾಡಿ ಲೋಷನ್ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಮೂವ್ ಸ್ಪ್ರೇ ಆಗಿರ್ಬೋದು, ಅಮೃತಾಂಜನ್ ಮತ್ತು ಬೇಬಿದು ವಿಕ್ಸು ಆ್ಯಂಡ್ ಇಲ್ಲಿ ಮೌತ್ ವಾಶು. ಇದು ಒಂದು ನಂದು ಬಾಡಿ ಲೋಷನು. ಸೊ ಇದಿಷ್ಟನ್ನು ಅಂದರೆ ಎಮರ್ಜೆನ್ಸಿಗೆ ಬೇಕಾಗಿರೋ ಅಂಥದ್ದು, ತಟ್ಟಂತ ಕೈಗೆ ಸಿಗಬೇಕು ಅಂತಹ ಐಟಮ್ಸ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈ ಸೈಡು ಇಲ್ಲಿ ಬಂದು ಏನಪ್ಪ, ಇಲ್ಲಿ ಒಂದು ಏನು ಫಸ್ಟ್ ಏಡ್ ಕಿಟ್ ಥರ, ಇದರಲ್ಲಿ ಕಾಟನ್ ಆಗಿರ್ಬೋದು, ಬ್ಯಾಂಡೇಡ್ ಆಗಿರ್ಬೋದು, ಟಿಂಚರು ಅದನ್ನು ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮೈಕು, ಅದಾದಮೇಲೆ ಪವರ್ ಬ್ಯಾಂಕ್ಸ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲೂ ಅಷ್ಟೇ, ಇಲ್ಲಿ 3 ಟಾಯ್ಸ್ ಇಟ್ಕೊಂಡಿದ್ದೀನಿ. ಇದನ್ನು ಇಲ್ಲಿ ನನ್ನ ನೇಬರ್ ಒಬ್ಬರು ಬೇಬಿಗೆ ಅಂತ ಕೊಟ್ಟಿದ್ದು. ಆ್ಯಂಡ್ ಇದನ್ನು ಎರಡೂ ಎಲ್ಲೋ ಆಚೆ ಹೋದಾಗ ಅಂತ ತೆಗೆಸ್ಕೊಂಡು ಬಂದಿರೋದು. ಇದು ಬೇಬಿದು ಪುಟ್ ಪುಟಾಣಿ ಟಾಯ್ಸು. ಇದನ್ನು ನಾನು ಇಲ್ಲಿ ಹಾಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇದು ಬೇಬಿದು ನಜಲ್ ಕ್ಲಿಯರ್ ಬರುತ್ತಲ್ಲ, ಅಂದರೆ ಮೂಗು ಕಟ್ಟಿದಾಗ ಅದೊಂದು. ಆ್ಯಂಡ್ ಇದು ಬಂದು ಪೆನ್ ಸ್ಟ್ಯಾಂಡು. ಇದು ನಾನು ವರ್ಕ್ ಮಾಡ್ತಿದ್ದಾಗ ನನ್ನ ಒಬ್ಬರು ಕ್ಲೋಸ್ ಫ್ರೆಂಡು ಗುಣಶ್ರೀ ಅಂತ ಹೇಳ್ಬಿಟ್ಟು ಅವರೊಂದು ಪೆನ್ ಸ್ಟ್ಯಾಂಡನ್ನ ಗಿಫ್ಟ್ ಮಾಡಿದರು ನನಗೆ. ಸೊ ಅದರಲ್ಲಿ ಒಂದು ಪೆನ್ ಹಾಕಿ ಹಾಗೆ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇಲ್ಲಿ ಮೇಲ್ಗಡೆ ಬಂದು ಇಲ್ಲಿ 2 ಟಾಯ್ ಇಟ್ಟಿದ್ದೀನಿ. ಇದು ಬಂದು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು, ಅಂದರೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ ಇವ್ರದ್ದು, ಚೆನ್ನೈಯಲ್ಲಿ ಇರೋದವರು, ಅವರಿಗೆ ಆರ್ಡರ್ ಕೊಟ್ಟು ಆನ್ಲೈನಲ್ಲಿ ಕಸ್ಟಮೈಸ್ಡ್ ಆಗಿ ಮಾಡಿಸಿರುವಂಥದ್ದು. ಇದು ಒಂಥರ ಬನ್ನಿ ಥರ ಮಾಡಿಸಿದ್ದೀನಿ. ಇದೆಲ್ಲ ನಾನೇ ಈ ಥರ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಇರಬೇಕು ಅಂತ ಹೇಳಿ ಬೇಬಿಗೋಸ್ಕರ ಮಾಡಿಸಿದ್ದು. ಇದನ್ನು ಅಷ್ಟೇ, ಇದನ್ನು ಮಾಡ್ಸೋಕೆ ಬೇಬಿ ಹೇರ್ ಎಲ್ಲ ಇದೇ ಥರ ಗುಂಗುರು ಕೂದಲು ಇಷ್ಟೇ ಇಷ್ಟಿತ್ತು. ಆ್ಯಂಡ್ ಇದೇ ಥರ ಸ್ಕರ್ಟ್ ಬೇಕು, ಅದಕ್ಕೆ ಮ್ಯಾಚಿಂಗ್ ಈ ಥರ ಹ್ಯಾಂಡ್ ಬ್ಯಾಗ್ ಬೇಕು ಅಂತ ಹೇಳ್ಬಿಟ್ಟು ನಾನೇ ಕಸ್ಟಮೈಸ್ ಮಾಡಿಸಿರೋದು. ಆ್ಯಂಡ್ ಇಲ್ಲಿ ಮೂಷಿ ಅಂತ ಕೂಡ ಬರ್ಸಿದ್ದೀನಿ, ಕಾಣಿಸಲ್ಲ ಪಿಂಕ್ ಕಲರಲ್ಲಿ. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಚೆನ್ನಾಗಿ ಮಾಡಿಕೊಡ್ತಾರೆ. ಆ್ಯಕ್ಚುಲಿ ಇದಕ್ಕೆ 750, ಇದಕ್ಕೆ 750 ಏನೋ ಇತ್ತು. ಮತ್ತು ಡೆಲಿವರಿ ಫೀಸ್ ಕೂಡ ನಾವೇ ಪೇ ಮಾಡಬೇಕಾಗತ್ತೆ. ಆ್ಯಂಡ್ ಇಲ್ಲೊಂದು ಕ್ಲಿಪ್ ಇದೆ, ಇದು ಬೇಬಿದು. ಆ್ಯಂಡ್ ಇದು ರಿಬ್ಬನ್ಸು, ಬೇಬಿಗೆ ಡೈಲಿ 2 ಜಡೆ ಹಾಕಬೇಕಲ್ವ, ಹಾಗಾಗಿ ಬೇರೆ ಕಡೆ ಎಲ್ಲ ಇಟ್ಟರೆ ಕೈಗೆ ಸಿಗಲ್ಲ ಆ್ಯಂಡ್ ಗಲೀಜಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಥರ ಟೈ ಮಾಡಿ ಇಟ್ಟಿರ್ತೇನೆ. ಸೊ ನೆಕ್ಸ್ಟ್ ಒಳಗಡೆ ಬಂದು ಈ ಥರ 1 2 3 4 ಕಂಪಾರ್ಟ್ಮೆಂಟ್ಸ್ ಇದೆ. ಡ್ರೆಸ್ಸಿಂಗ್ ಟೇಬಲು, ಒಂದು ಮಿರರ್ ಇದೆ ಇಲ್ಲಿ. ಅದಾದಮೇಲೆ ಇಲ್ಲಿ ಫುಲ್ಲು ಪರ್ಫ್ಯೂಮ್ಸ್ ಇಟ್ಕೊಂಡಿದ್ದೀನಿ. ಇದೆಲ್ಲ ರೀಸೆಂಟಾಗಿ ತೊಗೊಂಡಿದ್ದು ಬೆಲ್ಲಾವಿಟಾ ಅವ್ರದ್ದು. ಆ್ಯಂಡ್ ಇಲ್ಲಿ ಫುಲ್ಲು ಡುಮ್ಮುದು ವಾಚಸ್ ಇದೆ, ಮತ್ತು ಗಾಗಲ್ಸ್ ಇರ್ಬೋದು, ಮತ್ತು ಸ್ವಲ್ಪ ಪರ್ಫ್ಯೂಮ್ಸ್ ಕೂಡ ಇಟ್ಕೊಂಡಿದ್ದೀನಿ.
ಇಲ್ಲೆಲ್ಲ ಫುಲ್ ಡುಮ್ಮುದೇ ಇರೋದು. ಅದು ಬಿಟ್ಟರೆ ಪರ್ಫ್ಯೂಮ್ಗಳಿದೆ, ಸುಮಾರು ಪರ್ಫ್ಯೂಮ್ ಇದೆ. ಮತ್ತು ವಾಚ್ಗಳು ಅಷ್ಟೇ, ಡುಮ್ಮದ ವಾಚ್ ಮಾತ್ರ ಇರೋದು, ನೋಡ್ತಿರ್ಬೋದು. ಇದಿಷ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬಂದು ಫುಲ್ ನೇಲ್ ಪಾಲಿಷ್ ಮತ್ತು ನಂದು ಐಲೈನರ್ ಆಗಿರ್ಬೋದು, ಕಾಜಲ್ ಆಗಿರ್ಬೋದು, ಮತ್ತು ಲಿಪ್ ಬಾಂಬ್ ಆಗಿರ್ಬೋದು, ಆ್ಯಂಡ್ ಏರ್ ಸೆರಮ್ ಆಗಿರ್ಬೋದು, ಮತ್ತು ನೇಲ್ ಪಾಲಿಷ್ ರಿಮೂವರು, ಈ ಫೇಸಿಗೆ ಏನೇನು ಮೇಕಪ್ಪಿಗೆಲ್ಲ ಬೇಕೋ ಒಂದೊಂದು ಇಟ್ಕೊಂಡಿದ್ದೀನಿ. ಇಲ್ಲಿ you can see, ಇದು ಏನಿದು ಲಿಪ್ಸ್ಟಿಕ್, ಇದು I shades ಅಲ್ಲ, ಬ್ಲಷಸ್ ಇದು. ಆಮೇಲೆ ಇದು ಬಂದು ನೈಕ್ ಅವ್ರದ್ದು I shades. So ಇದಿಷ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ಇದು ಸೆಕೆಂಡ್ ಪಾರ್ಟ್ ಆಯಿತು. ಇವಾಗ ಥರ್ಡ್ ಕಂಪಾರ್ಟ್ಮೆಂಟಲ್ಲಿ ಇಲ್ಲಿ ಬೇಬಿದು ಲಿಪ್ ಬಾಂಬ್ಸ್ ಇಟ್ಕೊಂಡಿದ್ದೀನಿ. ಒಂದು 2-3 ಲಿಪ್ ಬಾಂಬ್ ಇದೆ ಅವಳದು. ಇಲ್ಲಿ ಎಲ್ಲ ಖಾಲಿ ಆಗಿಬಿಟ್ಟಿದೆ, ಇದು ಆನ್ಲೈನಲ್ಲಿ ತೊಗೊಂಡಿದ್ದು. ಆ್ಯಂಡ್ ಇಲ್ಲಿ ಲಿಪ್ ಬಾಂಬ್ ಇದೆ. ಅದಾದಮೇಲೆ ಇಲ್ಲೆಲ್ಲ ನನ್ನ ಮೇಕಪ್ ಐಟಮ್ಸ್ ಇಟ್ಕೊಂಡಿದ್ದೀನಿ. ಫುಲ್ಲು ಕ್ಲಿಯರಾಗೆಲ್ಲ ತೋರ್ಸೋಕ್ಕಾಗಲ್ಲ, ಹಂಗಂಗೆ ಹೇಳ್ತಾ ಹೋಗ್ತೀನಿ. ಸೊ ಕ್ಲಿಯರಾಗಿ ಹೆಂಗೆ ಏನೇನು ಇಟ್ಕೊಂಡಿದ್ದೀನಿ ಅಂತ ಎಲ್ಲ ಫುಲ್ಲು ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ತುಂಬ ಟೈಮ್ ಆಗೋಗುತ್ತೆ. ಹಾಗಾಗಿ ಜಸ್ಟ್ ಹಂಗೆ ಯಾವ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಇದು ಬಂದು ನಾನು ಡಿ ಮಾರ್ಟಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಯೂಸ್ಫುಲ್ ಇದೆ ಅಂತಲೇ ಹೇಳ್ಬೋದು. ಈ ಥರ 4 ಕಂಪಾರ್ಟ್ಮೆಂಟ್ಸ್ ಬರುತ್ತೆ, 1 2 3 ಆ್ಯಂಡ್ ಇಲ್ಲೊಂದಿದೆ. ಇಲ್ಲಿ ಬೇಬಿದು ಬ್ಯಾಂಗಲ್ಸ್ ಆಗಿರ್ಬೋದು, ಉಡ್ದಾರ, ನಂದು ಸಿಲ್ವರ್ ಇಯರಿಂಗ್ಸು, ಕ್ಲಿಪ್ಪು ಮತ್ತು ಫಿಂಗರಿಂಗ್ ಎಲ್ಲ ಇಟ್ಕೊಂಡಿರ್ತೀನಿ. ಏನಕ್ಕೆ ಅಂದರೆ ನಾನು ಫಿಂಗರಿಂಗ್ ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂದರೆ ಮಾತ್ರ ಯೂಸ್ ಮಾಡೋದು, ಇಲ್ಲಾಂದರೆ ಯೂಸ್ ಮಾಡಲ್ಲ, ಹಾಕಲ್ಲ ನಾನು. ಆ್ಯಂಡ್ ಬೇಬಿದು ಬ್ಯಾಂಗಲ್ಸ್ ಎಲ್ಲ ಅವಳಿಗೆ ಸ್ಕೂಲಿಗೆ ಇವಾಗ ಏನೂ ಹಾಕೋಬಾರ್ದು ಅಂತ ಹೇಳಿದ್ದಾರೆ, ಹಾಗಾಗಿ ಎಲ್ಲ ಇಲ್ಲೇ ಬಿಚ್ಚಿಟ್ಬಿಟ್ಟು ಹೋಗ್ತಾಳೆ. ಆ್ಯಂಡ್ ಇದರಲ್ಲಿ ಒಂದು ಪುಟ್ಟ ಬಾಕ್ಸಲ್ಲಿ ಸ್ಟಡ್ಸ್ ಇಟ್ಕೊಂಡಿದ್ದೀನಿ, ಎಲ್ಲಾದರೂ ಹೋಗಬೇಕು ಅಂದರೆ ಹಾಕೋಬೋದು ಅಂತ. ಅದಾದಮೇಲೆ ನೆಕ್ಸ್ಟು ಇದು ಒಂದು ಕಾಫಿ ಮಗ್ಗು ಆ್ಯಕ್ಚುಲಿ ಬೇಬಿಗೆ ತೊಗೊಂಡಿದ್ವಿ, ಬಟ್ ಇಲ್ಲಿ ಹ್ಯಾಂಡಲ್ ಬರುತ್ತಲ್ಲ ಅದು ಒಡೆದೋಯ್ತು. ಸೊ ನೋಡೋಕೆ ಚೆನ್ನಾಗಿತ್ತು, ಏನಕ್ಕೆ ಸುಮ್ಮನೆ ಎಸೆಯೋದು ಅಂತ ಹೇಳ್ಬಿಟ್ಟು ಅದರೊಳಗೆ ಚಿಕ್ಕ ಚಿಕ್ಕದು ಕ್ಲಿಪ್ ಆಗಿರ್ಬೋದು ಬೇಬಿದು, ಆಮೇಲೆ ಏರ್ ಈ ಥರ ಉದ್ದಾರ, ಮತ್ತು ಈ ಥರ ಇಯರಿಂಗ್ಸು, ಈ ಥರ ಕ್ಲಿಪ್ಗಳು, ಆ ಥರದ್ದೆಲ್ಲ ಇದರೊಳಗೆ ಏನೇನೋ ಕೈಗೆ ಸಿಕ್ಕಿದ್ದೆಲ್ಲ ಇದರೊಳಗೆ ಡಂಪ್ ಮಾಡಿ ಇದರಲ್ಲಿ ಫುಲ್ಲು ನನ್ನ ಮೇಕಪ್ ಥಿಂಗ್ಸ್ ಇಟ್ಕೊಂಡಿದ್ದೀನಿ. ಅಂದರೆ ಬ್ರಷ್ ಆಗಿರ್ಬೋದು, ಐಲೈನರು, ಮಸ್ಕರ, ಮತ್ತು ಫೌಂಡೇಶನ್ ಕ್ರೀಮ್ ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರ್ಬೋದು, ಮತ್ತು ಐಬ್ರೋ ರಿಮೂವರು, ಮತ್ತು ಇಲ್ಲಿ ನೋಡಿ ಬ್ರಷ್ಷು, ಈ ಥರ. ಇದು ಬೇಬಿದು ಕೂಮ್ ಆ್ಯಕ್ಚುಲಿ ಬೇಕು ಅಂತ ಆನ್ಲೈನಲ್ಲಿ ತೊಗೊಂಡ್ಲು, ಬಟ್ ಯೂಸ್ ಮಾಡ್ತಾಯಿಲ್ಲ. ಆಚೆ ಎಲ್ಲಾದರೂ ಹೋಗೋವಾಗ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ತಾಳೆ. ಆ್ಯಂಡ್ ಇದು ಒಂದು ಕೂಮು, ಇದನ್ನು ಡಿ ಮಾರ್ಟಲ್ಲಿ ತೊಗೊಂಡಿದ್ದು. ಏನಕ್ಕೆ ಅಂದರೆ ಯೂನಿಕಾರ್ನ್ ಇರೋ ಅಂಥದ್ದು ಏನಾದರೂ ಸಿಕ್ಬಿಟ್ರೆ ಅದು ಎಷ್ಟಾದರೂ ಆಗಲಿ ಏನಾದರೂ ಆಗಲಿ ಅವಳು ತೊಗೊತಾಳೆ. ಮತ್ತು ಇದು ಲಿಪ್ ಲೈನರು, ಮತ್ತು ಆಲ್ಮೋಸ್ಟ್ ಇದರೊಳಗೆಲ್ಲ ಲಿಪ್ಸ್ಟಿಕ್ಕು, ಅದೇ ಇರೋದು. ಮತ್ತು ಲಿಪ್ ಗ್ಲಾಸ್ ಆ ಥರದ್ದು ಅದಷ್ಟನ್ನು ಇದರಲ್ಲಿ ಹಾಕಿಟ್ಟಿದ್ದೀನಿ. ಇದನ್ನು ಕೂಡ ನಾನು ಡಿ ಮಾರ್ಟಲ್ಲೇ ತೊಗೊಂಡಿದ್ದು. ಸೊ ನೆಕ್ಸ್ಟ್ ಇವಾಗ ಲಾಸ್ಟಲ್ಲಿ ಇಲ್ಲಿ ಬೇಬಿದು ಪೌಡರ್ ಆಗಿರ್ಬೋದು. ಈ ಪೌಡರ್ ಡಬ್ಬ ನೋಡಿ, ಬೇಬಿಗೆ ಇವಾಗ 6 ಇಯರ್ಸು, ಅವಳು ಹುಟ್ಟಿದಾಗ ತೊಗೊಂಡಿರೋದು ಪೌಡರು. ಅದು ಆವಾಗಿಂದ ಇದೊಂದೇ ಬಾಕ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಮುಖಕ್ಕೆಲ್ಲ ಯೂಸ್ ಮಾಡಲ್ಲ ಬೇಬಿಗೆ ಪೌಡ್ರು, ಬರೀ ಬಾಡಿಗೆ ಮಾತ್ರ. ಅದಾದಮೇಲೆ ಬೇಬಿಗೆ ನಾನು ಯೂಸ್ ಮಾಡೋದು ಎಲ್ಲ ಪ್ರಾಡಕ್ಟ್ಸ್ ಬಂದು ಮಾಮಾ ಅರ್ತ್. ಸೊ ಇದು ಸನ್ಸ್ಕ್ರೀನ್, ಇದು ಮಾಯ್ಶ್ಚರೈಸರ್ ಕ್ರೀಮ್, ಇದು ಬಾಡಿ ಲೋಷನ್ ಆ್ಯಂಡ್ ಇದು ಪೌಡರು, ಅದು ಮಾಮಾ ಅರ್ತೆ. ಸೊ ಇದು ಡೈಲಿ ಯೂಸ್ ಮಾಡ್ತೀನಲ್ಲ, ಹಂಗಾಗಿ ಇಲ್ಲೇ ಇಟ್ಟಿದ್ದೀನಿ. ಇಲ್ಲಿ ಡೈಲಿ ಯೂಸ್ ಮಾಡುವಂತಹ ಥಿಂಗ್ಸು. ಇದರಲ್ಲಿ ಕೂಮ್ಗಳು ನಂದು ಮತ್ತು ಬೇಬಿದು ಮಾತ್ರ ಇರೋದು. ಇದೆರಡು ನಂದು. ಒಂದು ಎಣ್ಣೆ ಹಾಕಿದಾಗ ಬಾಚಕ್ಕೆ, ಇನ್ನೊಂದು ಎಣ್ಣೆ ಹಾಕ್ತಾ ಇದ್ದಾಗ. ಬೇಬಿಗೂ ಅಷ್ಟೇ, ಇದು ಎಣ್ಣೆ ಹಾಕಿದಾಗ ಆ್ಯಂಡ್ ಇದು ಎಣ್ಣೆ ಅಲ್ಲ, ಅದು ಎಣ್ಣೆ ಹಾಕದೇ ಇರೋವಾಗ, ಇದು ಎಣ್ಣೆ ಹಾಕಿದಾಗ. ಆ್ಯಂಡ್ ಇದರೊಳಗೆ ಕ್ಲಿಪ್ಪು, ಹೇರ್ ಬ್ಯಾಂಡ್ಸು ಆ ಥರದನ್ನೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಈ ಕೂಮು ಅಷ್ಟೇ, ಬೇಬಿಗೆ ನಾನು ಸ್ಟಾರ್ಟಿಂಗ್ ಯಾವಾಗ ತಲೆ ಬಾಚಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿ, ಆವಾಗಿಂದ ಇದೊಂದೇ ಕೋಮ್ ಯೂಸ್ ಮಾಡ್ತಿರೋದು ನಾನು. ಸೊ ಇದನ್ನು ನಾನು ಡಿ ಮಾರ್ಟಲ್ಲೇ ತೊಗೊಂಡಿದ್ದು. ಚೆನ್ನಾಗಿರುತ್ತೆ ಎಲ್ಲ ಹಾಕಿಡೋಕ್ಕೆ ಸ್ಟಫ್ಸ್ ಎಲ್ಲ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಸೊ ಇದು ಲಾಸ್ಟ್ ಕಂಪಾರ್ಟ್ಮೆಂಟ್ ನೋಡಿ ನನ್ನ ಡ್ರೆಸ್ಸಿಂಗ್ ಟೇಬಲಲ್ಲಿ. ಬ್ರೀಫಾಗಿ ಏನೇನೆಲ್ಲ ಇಟ್ಕೊಂಡಿದ್ದೀನಿ ಇಂಡಿವಿಜುವಲಾಗಿ ತೋರಿಸ್ತಾ ಹೋಗಬೇಕು ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ಬಂದು ಇದು ಲಾಸ್ಟಲ್ಲಿ ತೋರಿಸ್ಬಿಡ್ತೀನಿ. ಇದು ಈ ಥರ ಇದೆ, ಡಬಲ್ ಡೋರ್ ಇದೆ ಆಯಿತಾ. ಇಲ್ಲಿ ಬಂದು ಇದೊಂದು ಬಂದು ಸ್ಪೆಕ್ಸ್ ಬಾಕ್ಸಲ್ಲಿ ನೇಲ್ ಕಟರ್ ಆಗಿರ್ಬೋದು, ಸೂಜಿ, ದಾರ ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ, ಬೇಗ ಕೈಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ನನ್ನ ಗಾಗಲ್ಸ್ ಆಗಿರ್ಬೋದು, ಸ್ಪೆಕ್ಸ್ ಆಗಿರ್ಬೋದು ಬೇಬಿದು, ಅದನ್ನೆಲ್ಲ ಇದೊಂದು ಟ್ರೇ ಥರ ಮಾಡಿ ಅದರಲ್ಲಿ ಹಾಕಿಟ್ಟಿದ್ದೀನಿ. ಅದಾದಮೇಲೆ ಇದರಲ್ಲಿ ಬಂದು ಬೇಬಿದು ಹೇರ್ ಕ್ಲಿಪ್ಸು, ಹೇರ್ ಬ್ಯಾಂಡ್ಸು, ಈ ಥರ ಫ್ಲವರ್ ಥರ ಇರೋದು ಅದು ಇದು ಎಲ್ಲ ಬರುತ್ತಲ್ಲ, ಅದನ್ನು ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇಲ್ಲಿ ನನ್ನ ಮೊಬೈಲ್ ಕವರ್ಸ್, ಬ್ಯಾಕ್ ಕವರ್ಸು ನನ್ನ ಹತ್ರ ಇರೋದೇ 3. ಸೊ ಇದು ಎರಡಿದೆ, ಒಂದು ಆಲ್ರೆಡಿ ಹಾಕಿದ್ದೀನಿ. ಇದು ನಾನೆಲ್ಲಾದರೂ ಆಚೆ ಹೋಗಬೇಕು ಅಂದರೆ, ಊರಿಗೆಲ್ಲಾದ್ರು ಹೋಗಬೇಕು ಅಂದರೆ ವಾಶ್ ಬ್ಯಾಗು ಮತ್ತು ಕಾಸ್ಮೆಟಿಕ್ಸ್ ಎಲ್ಲ ಇಟ್ಕೊಂಡು ಹೋಗೋದು ಬೇಕಲ್ಲ, ಸೊ ಅದು ಬ್ಯಾಗ್ಗಳು ಇಲ್ಲೇ ಇಟ್ಟಿದ್ದೀನಿ. ಅದಾದಮೇಲೆ ಇದೊಂದು ಹೇರ್ ಕೊಂಡೆ ಥರ ಇದೆ, ಈ ಥರ ಡಿಸೈನಾಗಿ ನಾನೇನಾದರೂ ಯೂಸ್ ಮಾಡಬೇಕು ಫಂಕ್ಷನ್ಸಿಗೆ ಅಂದರೆ ಇದೊಂದು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿ ತೊಗೊಂಡಿದ್ದು, ಇದೊಂದಿದೆ. ಅದು ಬಿಟ್ಟು ಇದೆಲ್ಲ ಬೇಬಿದು ಬ್ಯಾಂಗಲ್ಸ್, ಅದೊಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇದು ನನ್ನ watch collections. So watch box ಈ ಥರ ಇದೆ ನೋಡಿ. ಇದು ಒಂದು ನಾನು ವಾಚ್ ಇಡೋಕ್ಕೆ ಅಂತಲೇ ತೊಗೊಂಡಿದ್ದು. ಇದರಲ್ಲಿ ಬರೀ ನನ್ನ ವಾಚ್ಗಳು ಮಾತ್ರ ಇರೋದು. ಸೊ ಇದೊಂದು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಸುಮಾರು ವಾಚಸ್ ಇದೆ, ಎಲ್ಲ ಅದ್ವಾ ತದ್ವಾ ಎದ್ವಾ ತದ್ವಾ ಹೆಂಗೆ ಬೇಕು ಹಂಗೆ ತುಂಬಿಟ್ಟಿದ್ದೀನಿ. ಇದಕ್ಕೆ ಇನ್ನೂ ತುಂಬ ಕಲೆಕ್ಷನ್ಸ್ ಮಾಡಬೇಕು. ಅಂದರೆ ಇನ್ನೂ ಒಂದು 2-3 ವಾಚ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ತೊಗೊಂಡ ಮೇಲೆ ನನ್ನ ಒಂದು ವಾಚ್ ಕಲೆಕ್ಷನ್ಸ್ದು ಒಂದು ವ್ಲಾಗ್ ಕೂಡ ಮಾಡ್ತೇನೆ. ಇದು ಸದ್ಯಕ್ಕೆ ನನ್ನ ವಾಚ್ ಬಾಕ್ಸ್. ಇದು ಬಂದು ನನ್ನ ಬ್ಯಾಂಗಲ್ಸ್ ಬಾಕ್ಸು. ಎಲ್ಲ ಥರದ್ದು ಗಾಜಿಂದಾಗಿರ್ಬೋದು, ವೆಲ್ವೆಟು, ಅದು ಇದು ಯಾವ್ಯಾವ ಥರ ಬೇಕು ಆ ಥರದ್ದು ಎಲ್ಲ ಇದೆ. ಮೆಟಲ್ ಬ್ಯಾಂಗಲ್ ಎಲ್ಲನೂ ಈ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದು. ಇಲ್ಲಿ ನನ್ನ ಸ್ಟ್ರೈಟ್ನರ್ ಇದೆ. ಇದು ಫಿಲಿಪ್ಸು. ನಾನು ಜಾಸ್ತಿ ಯೂಸ್ ಮಾಡಲ್ಲ, ಇಷ್ಟು ದಿನ ಸ್ಮೂತ್ನಿಂಗ್ ಮಾಡಿಸಿದ್ದೆ. ಸೊ ಇದು ಇವಾಗ ಏನೂ ಮಾಡಿಸಿಲ್ಲ, ಹಂಗೆ ಬಿಟ್ಟಿದ್ದೀನಿ. ಬಟ್ ಏನಾದರೂ ಫಂಕ್ಷನ್ ಇದ್ದಾಗ ಮಾಡ್ಕೋಬೇಕು ಅಂದರೆ ಬೇಕಾಗುತ್ತಲ್ಲ, ಹಾಗಾಗಿ ಇದೊಂದು ಸ್ಟ್ರೈಟ್ನರ್ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಇದು ಏನು ನೇಲ್ ಆರ್ಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿ ತೊಗೊಂಡಿದ್ದೆ, ಫುಲ್ಲು ನೇಲ್ ಕಿಟ್ಟು. ಅದಕ್ಕೆ ಏನೇನು ಬ್ರಷ್ ಎಲ್ಲ ಬೇಕಾಗುತ್ತೆ ಈ ಥರ ಎಲ್ಲ ಅಂತ. ಬಟ್ ಒಂದೆರಡು ಸಲ ಏನೋ ಮಾಡಿದ್ದೀನಿ ಅಷ್ಟೇ, ಅದಾದಮೇಲೆ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಇಲ್ಲಿ ಕಾಟನ್ ಇದೆ ಅಷ್ಟೇ ಈ ಫ್ಲೋರಲ್ಲಿ, ಅಂದರೆ ಈ ಕಂಪಾರ್ಟ್ಮೆಂಟಲ್ಲಿ. ನೆಕ್ಸ್ಟು ಇದು ನನ್ನ ಕ್ಲಿಪ್ಪು. ಇದು ಲಾಕ್ ಮಾಡಿರ್ತೀನಿ, ಯಾಕೆ ಬೇಬಿ ಪಟ ಪದೇ ಪದೇ ಬಂದು ತೆಗಿತಾ ಇರ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಏನಿದೆ ಅಂದರೆ ಫುಲ್ಲು ನನ್ನ ಆಕ್ಸೆಸರೀಸ್ ಏನಿರುತ್ತೆ ಅದೆಲ್ಲ ಇದೆ. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಇಲ್ಲಿ ಬಂದು ಬ್ಯಾಂಗಲ್ಸ್ ಇದೆ ನೋಡ್ಬೋದು, ಮತ್ತು ಇಲ್ಲಿ ಏರ್ ಕ್ಲಿಪ್ಸ್ ಇದೆ. ಇಲ್ಲೆಲ್ಲ ಬೇಬಿಗೆ ಏನಾದರೂ ಫಂಕ್ಷನ್ನಿಗೆ, ಅಂದರೆ ಅವ್ರ ಸ್ಕೂಲ್ ಫಂಕ್ಷನಲ್ಲಿ ಏನಾದರೂ ಬೇಕಂದರೆ ಅಂತ ಈ ಥರದ್ದು. ಅದಾದಮೇಲೆ ನನ್ನ I shades and ಇದರಲ್ಲಿ ಜ್ಯುವೆಲರೀಸು ಆ್ಯಂಡ್ ಇದು ಬೇಬಿದು ಹೇರ್ ಕ್ಲಿಪ್ಸು. ಇದರಲ್ಲಿ ಇದು ಮೇಕಪ್ ಮಾಡ್ಕೊಳ್ಳೋಕ್ಕೆ. ಇದರಲ್ಲಿ ಬ್ರಷಸ್ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇದರಲ್ಲಿ ಹೇರ್ ಬ್ಯಾಂಡ್ಸ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸ್ಯಾರಿ ಪಿನ್ನು ಮತ್ತು ಹೇರ್ ಬ್ಯಾಂಡ್ಸು, ನಾರ್ಮಲ್ ಪಿನ್ ಬರುತ್ತಲ್ಲ ಅದು, ಹೇರ್ ಕ್ಲಿಪ್ಸ್ ಹಾಕಿಟ್ಕೊಂಡಿದ್ದೀನಿ. ಇದಾದಮೇಲೆ ಇದರಲ್ಲಿ ಸ್ಕ್ರಂಚಸ್ ಬರುತ್ತಲ್ಲ ಅದನ್ನ ಇಟ್ಕೊಂಡಿದ್ದೀನಿ. ಇದು ಬೇಬಿದು ವೆರೈಟೀಸ್ ಆಫ್ ಅಂದರೆ ಸ್ಟೋನ್ ಎಲ್ಲ ಇರುತ್ತಲ್ಲ ಆ ಥರದ್ದನ್ನ ಈ ಥರ ಇರೋದನ್ನೆಲ್ಲ ಹೇರ್ ಕ್ಲಿಪ್ಸ್ ಹಾಕಿಟ್ಟಿದ್ದೀನಿ, ಸ್ಟೋನ್ ಎಲ್ಲ ಉದುರೋಗ್ಬಿಡುತ್ತಂತ. ಇದರಲ್ಲಿ ನನ್ನ ಇಯರಿಂಗ್ಸ್ ಇದೆ. ಮತ್ತು ಇದರಲ್ಲಿ ಎಲ್ಲ ಸಿಲ್ವರ್ ಕಲರ್ ಅಂದರೆ ಮೆಟಲ್ ಬರುತ್ತಲ್ಲ ಆ ಥರದ್ದು ಇಯರಿಂಗ್ಸು. ಇದು ಕೂಡ ಅಷ್ಟೇ ಇಯರಿಂಗ್ಸ್ ಬಾಕ್ಸ್. ಅದಾದಮೇಲೆ ಇದು ಒಂದು ಮಿರರ್ ವಿತ್ ಫ್ಯಾನ್ ಅಂತ, ಫ್ಯಾನ್ ಥರ, ಫ್ಯಾನ್ ಅಂತ ಅಲ್ಲ, ಮಿರರು ಮತ್ತು ಫ್ಯಾನ್ ಥರನೂ ಯೂಸ್ ಮಾಡ್ಬೋದು. ಇದು ಚಾರ್ಜ್ ಕೂಡ ಹಾಕೋಬೋದು ಇಲ್ಲಿ. ಸೊ ಇದು ಒಂದು ಇದು ಮೇಕಪ್ ರಿಮೂವ್ ಮಾಡುವಂಥ ಸ್ಪಾಂಜು.
ಆ್ಯಂಡ್ ಇದು ಬಂದು ಇದರಲ್ಲೂ ಕೂಡ ಇಯರಿಂಗ್ಸ್ ಇದೆ, ಗೋಲ್ಡ್ ಕಲರ್ ಇರೋದು. ಇದನ್ನ ನಾನು ಮೀಶೋ ಅಲ್ಲಿ ತಗೊಂಡಿದ್ದು. ಈ ಥರ 3 ಫ್ಲೋರ್ ಬರುತ್ತೆ. ಇಲ್ಲಿ ನನ್ನದು ಬೇಬಿದು ಏನಾದರೂ ಚೈನ್ಗಳು ಬರುತ್ತಲ್ಲ, ಆರ್ಟಿಫಿಷಿಯಲ್ ಚೈನು, ಅದು ಈ ಥರ ಬ್ಯಾಂಗಲ್ಗಳಾಗಿರ್ಬೋದು, ಫಿಂಗರ್ ರಿಂಗ್ ಆಗಿರ್ಬೋದು, ಮತ್ತು ಈ ಥರ ಬ್ಯಾಂಗಲ್ಸ್ನ ಹಾಕಿ ಇಟ್ಟಿದ್ದೀನಿ. ಈ ಥರ ಇರುತ್ತೆ ನೋಡಿ ಹಿಂಗೆ. ಸೊ ಇದನ್ನು ಕ್ಲೋಸ್ ಮಾಡಿ ಇಡೋಣ. ಇದಿಷ್ಟು ಬಂದು ಈ ಡ್ರಾ ಅಲ್ಲಿ ಇಟ್ಟಿರೋ ಅಂಥದ್ದು. ಇದು ಯಾವಾಗಲೂ ಲಾಕ್ ಮಾಡಿ ಇಟ್ಬಿಡ್ತೀನಿ, ಯಾಕೆಂದರೆ ಬೇಬಿ ಅವಾಗವಾಗ ಓಪನ್ ಮಾಡ್ತಿರ್ತಾಳೆ ಅಂತ ಹೇಳಿ. ಸೊ ಇದಿಷ್ಟು ನನ್ನ ಡ್ರೆಸ್ಸಿಂಗ್ ಟೇಬಲ್ ಟೂರ್ ಅಂತಾನೆ ಹೇಳ್ಬೋದು. ನೋಡ್ಬೋದು ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ.
To the sky, the summer was alive, going to the end of time. I can see the deadline, I swear perfectly. Is this really the end? Just like a stranger, so far away from me. You said you were looking for me, but I managed for a story. Baby, don't be sorry for me, but I just perfect story. You said you were looking for me, but
so ನೋಡಿದ್ರಲ್ಲ ನನ್ನ ಡ್ರೆಸ್ಸಿಂಗ್ ಟೇಬಲ್ ಟೂರ್ನ. ನನ್ನ ಡ್ರೆಸ್ಸಿಂಗ್ ಟೇಬಲ್ ಯಾವ ರೀತಿ ಇದೆ, ಯಾವ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀನಿ, ಏನೆಲ್ಲ ಇಟ್ಕೊಂಡಿದ್ದೀನಿ ಅಂತ ತೋರಿಸಿದ್ದೀನಿ. ತುಂಬ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಿಲ್ಲ, because ತುಂಬ ಟೈಮ್ ತೊಗೊಳುತ್ತೆ, ಲೆಂತಿ ವೀಡಿಯೋ ಆಗಿಬಿಡುತ್ತೆ. ಹಂಗಾಗಿ ಜಸ್ಟ್ ಹಂಗಂಗೆ ಏನೇನಿದೆ, ಯಾವ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಮಾತ್ರ ತೋರಿಸಿದ್ದೀನಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ದಯವಿಟ್ಟು ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ಮುಂದೆ ಯಾವ ರೀತಿ ಇನ್ನು ಯಾವ ಕಂಟೆಂಟ್ ಇರೋ ವೀಡಿಯೋಸ್ನ ಮಾಡಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then keep watching and keep supporting me. I take care.